ರಾಕೇಶ್ ನಿಧನದ ಬಳಿಕ ರವಿಚಂದ್ರನ್ ಅವರು ಹೇಳಿದ್ದೇನು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ರಾಕೇಶ್ ಪೂಜಾರಿ ಅಕಾಲಿಕ ಮರಣಕ್ಕೆ ಕೆಲವು ಕೆಲವು ಕ ವಾರಗಳು ಕಳೆದಿದ್ದರೂ ಅವರ ನೆನಪು, ಅವರ ನಗು ಹಾಗೂ ಬಗೆಗಿನ ಚರ್ಚೆಗಳು ಇನ್ನೂ ನಿಂತಿಲ್ಲ. ಅವರ ನಗುಮುಖ ಫೋಟೋಗಳನ್ನು ನೋಡಿ ಎಲ್ಲರೂ ಬೇಸರ ಮಾಡಿಕೊಳ್ಳುತ್ತಾರೆ. ಇವರು ಇಷ್ಟು ಬೇಗ ಸಾಯಬಾರದಿತ್ತು ಎಂದು ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ಅವರು ನನ್ನಷ್ಟು ಸಮಯ ನಮ್ಮ ಜೊತೆ ಇದ್ದು ನಮಗೆ ನಗಿಸಬೇಕಿತ್ತು ಎನ್ನುತ್ತಾರೆ. ಹೀಗಿರುವಾಗಲೇ ರಾಕೇಶ್ ಪೂಜಾರಿ ಅವರಿಗೆ ಜೀ ಕನ್ನಡ ವೇದಿಕೆ ಮೇಲೆ ವಿಶೇಷ ಗೌರವ ಸೂಚಿಸಲಾಗಿದೆ. ರಾಕೇಶ್ ಪೂಜಾರಿ ಅವರು ಜೀ ಕನ್ನಡ ವೇದಿಕೆ ಮೇಲೆ ಗಮನ ಸೆಳೆದಿದ್ದಾರೆ. ಕಾಮಿಡಿ ಕಿಲಾಡಿ ಸೀಸನ್ ಮೂರರಲ್ಲಿ ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ರಾಕೇಶ್ ಪೂಜಾರಿಯ ವೇದಿಕೆ ಮೇಲೆ ಆ ಕಾರ್ಯಕ್ರಮ ಆರಂಭಕ್ಕೂ ಮೊದಲು ಒಂದು ನಿಮಿಷ ಮೌನಾಚರಣೆ ಮಾಡಲಾಯಿತು. ಆ ಬಳಿಕ ನಟ ರವಿಚಂದ್ರನ್ ಅವರು ಮಾತನಾಡಿದರು. ಒಂದು ನಿಮಿಷ ಮೌನಾಚರಣೆ ಮಾಡುವಾಗ ರಾಕೇಶ್ನ ನಗು ಕಾಣಿಸಿತು. ಈಗ ಅವನು ನಗಿಸುತ್ತಿದ್ದಾನೆ, ಆದರೆ ನಮಗೆ ನಗೋಕೆ ಆಗ್ತಿಲ್ಲ. ವಯಸ್ಸಿಗೂ ಆಯಸ್ಸಿಗೂ ನಂಟು ಮುಗಿದು ಹೋಗಿದೆ. ಮೊದಲು ವಯಸ್ಸು ಮುಗಿದರೆ ಸಾವು ಎನ್ನುತ್ತಿದ್ದರು, ಆದರೆ ಈಗ ಹಾಗಿಲ್ಲ. ದೇವರ ಲೆಕ್ಕಾಚಾರ ತಪ್ಪಿದೆ, ಗ್ರಹಚಾರ ಆಡ್ತಿದೆ, ನಂಬಿಕೆ ದೂರ ಆಗುತ್ತಿದೆ ಅಂತ ಹೇಳಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.